ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೋತಕ್ಕಂಥದ್ದು ಸಾಧನ ಪರೀಕ್ಷೆ ತ್ರೀ ಅಂದ್ರೆ F A three model question paper, ತರಗತಿ ಹತ್ತು, ವಿಷಯ ವಿಜ್ಞಾನ. ಅಂದ್ರೆ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಫ್ ಎ ತ್ರೀ ಮಾದರಿ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರ ಪತ್ರಿಕೆಗಳನ್ನ ಒಂದು ಈ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳುತ್ತಾ, ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳು. ಒಂದನೇದು ಫಸ್ಟ್ ಕ್ವಶನ್, ಲೋಹದ ವಸ್ತುವಿಗೆ ತುಕ್ಕು ಹಿಡಿಯದಂತೆ ತಡೆಯಲು ಸತುವಿನ ಲೇಪವನ್ನು ಮಾಡುವ ಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಎನಾಮಲಿಂಗ್, ವಿದ್ಯುಲ್ಲೇಪನ, ಗ್ಯಾಲ್ವನೀಕರಣ, ಅಪಕರ್ಷಣ ಅಂತಕ್ಕಂಥದ್ದು. ಮೂರು ಅಂಕ ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದು ಅಂಕ. ಎರಡನೇ ಪ್ರಶ್ನೆ, ಕಾರ್ಬನ್ ಪರಮಾಣುಗಳು ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುವ ಗುಣವನ್ನು ಏನೆಂದು ಕರೆಯುತ್ತಾರೆ? ಸಾಬೂನೀಕರಣ, ಹೈಡ್ರೋಜನೀಕರಣ, ಎಸ್ಮರೀಕರಣ, ಕೆಟನೀಕರಣ ಅನ್ನುವಂಥದ್ದು. ಮೂರನೇದು, ಸ್ಪೈರೋಗೈರಾ ದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿ ವಿಧ ಯಾವುದು ಅಂತ ಕೇಳಿದ್ರೆ ವಿದಳನ, ಮೊಗ್ಗು ಬಿಡುವಿಕೆ, ತುಂಡರಿಸುವಿಕೆ, ಪುನರುತ್ಪಾದನೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆಗಳಿವೆ. ಇಲ್ಲಿ ಕೂಡ ಪ್ರತಿಯೊಂದು ಪ್ರಶ್ನೆಗೆ ಇಲ್ಲೂ ಕೂಡ ಒಂದೊಂದು ಅಂಕ, ಒಟ್ಟು ಮೂರು ಅಂಕಗಳು. ಐದನೇ ನಾಲ್ಕನೇ ಪ್ರಶ್ನೆ, ತೆಳುವಾದ ತಂತಿಗಳನ್ನು ಎಳೆಯಲು ಸಾಧ್ಯವಾಗುವ ಲೋಹಗಳ ಸಾಮರ್ಥ್ಯವನ್ನು ಏನೆಂದು ಕರೆಯುತ್ತಾರೆ? ಐದನೇ ಪ್ರಶ್ನೆ, ಕಾರ್ಬನ್ ಸಂಯುಕ್ತಗಳ ಒಂದೇ ರೀತಿಯ ರಾಸಾಯನಿಕ ಗುಣಗಳನ್ನು ಹೊಂದಿದ್ದು ಆದರೆ ಕ್ರಮಾನುಗತ ಸದಸ್ಯರ ಅಣುಸೂತ್ರಗಳ ನಡುವೆ ಸಿ ಎಚ್ ಟು ಘಟಕದ ವ್ಯತ್ಯಾಸ ಕಂಡುಬರುವ ಕಂಡುಬರುವ ಸ್ವಲ್ಪ ತಪ್ಪಾಗಿದೆ ಕಂಡುಬರುವ ಶ್ರೇಣಿಗಳಿಗೆ ಏನೆಂದು ಕರೆಯುತ್ತಾರೆ? ಆರನೇದು, ಲೈಂಗಿಕ ಸಂಪರ್ಕದಿಂದ ಹರಡುವ ಯಾವುದೇ ಎರಡು ವೈರಸ್ ಸೋಂಕುಗಳನ್ನು ಹೆಸರಿಸಿ. ಇನ್ನು ಪ್ರಶ್ನೆ ಮೂರು, ಎರಡು ಅಂಕದ ಪ್ರಶ್ನೆಗಳು. ಇಲ್ಲಿ ಎರಡು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ನಾಲ್ಕು ಅಂಕಗಳು. ಏಳನೇ ಪ್ರಶ್ನೆ, ಸೋಡಿಯಂ ಮತ್ತು ಪೊಟ್ಯಾಸಿಯಂನಂತಹ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿಡುತ್ತಾರೆ? ಎಂಟನೇದು, ಸಹವೆಲೆನ್ಸಿಯ ಸಂಯುಕ್ತಗಳು ಸಾಮಾನ್ಯವಾಗಿ ಕಡಿಮೆ ದ್ರವಣ ಬಿಂದು ಮತ್ತು ಕುದಿ ಬಿಂದುವನ್ನು ಏಕೆ ಹೊಂದಿರುತ್ತವೆ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ, ಮೂರು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಆರು. ಒಂಬತ್ತನೇ ಪ್ರಶ್ನೆ, ಸಲ್ಫೈಡ್ ಅದಿರುಗಳಿಂದ ಲೋಹಗಳನ್ನು ಹೊರತೆಗೆಯುವಲ್ಲಿ ಭಟ್ಟಿ ಇಳಿಸುವಿಕೆ ಪ್ರಕ್ರಿಯೆಯನ್ನು ವಿವರಿಸಿ ಅಂತಿದೆ. ಹತ್ತನೇದು, ಆದೇಶನ ಕ್ರಿಯೆ ಎಂದರೇನು? ಮಿಥೇನ್ ಮತ್ತು ಕ್ಲೋರಿನ್ನೊಂದಿಗೆ ಸೂರ್ಯನ ಬೆಳಕಿನ ಸಮಕ್ಷಮದಲ್ಲಿ ನಡೆಯುವ ಆದೇಶನ ಕ್ರಿಯೆಗೆ ರಾಸಾಯನಿಕ ಸಮೀಕರಣದೊಂದಿಗೆ ವಿವರಿಸಿ ಅಂತಿದೆ. ಇನ್ನು ಕೊನೆಯ ಪ್ರಶ್ನೆ, ಐದನೇ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ. ನಿಷೇಚನ ಕ್ರಿಯೆಯ ನಂತರ ಹೂವಿನಲ್ಲಿ ಆಗುವ ಬದಲಾವಣೆಗಳನ್ನು ವಿವರಿಸಿ ಅಂತಿದೆ. ಈಗ ಆ ಒಂದು ಎಫ್ ಎ ತ್ರೀ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಗೆ ಉತ್ತರ ಗ್ಯಾಲ್ವನೀಕರಣ, ಎರಡನೇದು ಕೆಟನೀಕರಣ, ಮೂರನೇದು ತುಂಡರಿಸುವಿಕೆ, ನಾಲ್ಕನೇ ಪ್ರಶ್ನೆಗೆ ಉತ್ತರ ತೆಳುವಾದ ತಂತಿಗಳನ್ನು ತಂತಿಗಳನ್ನಾಗಿ ಎಳೆಯಲು ಸಾಧ್ಯವಾಗುವ ಲೋಹಗಳ ಸಾಮರ್ಥ್ಯವನ್ನು ತನ್ಯತೆ ಎಂದು ಕರೆಯುತ್ತಾರೆ. ಐದನೇ ಪ್ರಶ್ನೆಗೆ ಉತ್ತರ ಇವುಗಳಿಗೆ ಅನುರೂಪ ಶ್ರೇಣಿಗಳು ಎಂದು ಕರೆಯುತ್ತಾರೆ. ಪ್ರಶ್ನೆಗಳ ಮೇಲ್ಗಡೆ ಲೈಂಗಿಕ ಸಂಪರ್ಕದಿಂದ ಹರಡುವ ವೈರಸ್ ಸೋಂಕುಗಳು ಏಡ್ಸ್, ಕಾಮಾಲೆ ಮತ್ತು ಮಸಾಲೆಗಳು ಅನ್ನುವಂಥದ್ದು. ಏಳನೇದು ಉತ್ತರ, ಸೋಡಿಯಂ ಮತ್ತು ಪೊಟ್ಯಾಸಿಯಂ ಅತ್ಯಂತ ಕ್ರಿಯಾಶೀಲ ಲೋಹಗಳು. ಅವು ಗಾಳಿಯಲ್ಲಿ ಆಮ್ಲಜನಕವನ್ನು ತೀವ್ರವಾಗಿ ವರ್ತಿಸಿ ಉರಿದು ಹೋಗುತ್ತವೆ. ಈ ಲೋಹಗಳನ್ನು ನೀರಿನಿಂದ ಮತ್ತು ತೇವಾಂಶದಿಂದ ರಕ್ಷಿಸಲು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿರ್ತಾರೆ. ಎಂಟನೇ ಪ್ರಶ್ನೆಗೆ ಉತ್ತರವನ್ನ, ಈ ಸಹವೆಲೆನ್ಸಿಯ ಬಂಧಗಳಿಂದಾದ ಸಂಯುಕ್ತಗಳಲ್ಲಿ ಅಂತರ ಅಣುಬಲಗಳು ಕಡಿಮೆ ಇರ್ತವೆ. ಈ ಅಂತರ ಅಣುಬಲಗಳನ್ನು ಒಡೆಯಲು ಕಡಿಮೆ ಶಕ್ತಿಗೆ ಸಾಕು, ಆದ್ರಿಂದ ಅವುಗಳ ದ್ರವಣ ಬಿಂದು ಮತ್ತು ಕುದಿ ಬಿಂದು ಕಡಿಮೆ ಇರ್ತದೆ. ಒಂಬತ್ತನೇ ಪ್ರಶ್ನೆಗೆ ಉತ್ತರ, ಭಟ್ಟಿ ಇಳಿಸುವಿಕೆ ಇದು ಸಲ್ಫೈಡ್ ಅನಿಲಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಗಾಳಿಯಲ್ಲಿ ಗಾಳಿಯಲ್ಲಿ ಅಂದ್ರೆ ಆಮ್ಲಜನಕದಲ್ಲಿ ಹೆಚ್ಚಿನ ತಾಪಮಾನದಲ್ಲಿ ಕಾಸಿ ಅವುಗಳನ್ನು ಲೋಹದ ಆಕ್ಸೈಡ್ಗಳಾಗಿ ಪರಿವರ್ತಿಸುವ ಒಂದು ಪ್ರಕ್ರಿಯೆವಾಗಿದೆ. ಈ ಪ್ರಕ್ರಿಯೆಯಲ್ಲಿ ಸಲ್ಫರ್ ಡೈಆಕ್ಸೈಡ್ ಅನಿಲವು ಬಿಡುಗಡೆಯಾಗುತ್ತದೆ. ಉದಾಹರಣೆ, ಸತುವಿನ ಸಲ್ಫೈಡ್ ಅನ್ನು ಭಟ್ಟಿ ಇಳಿಸಿದಾಗ ಅದು ಸತುವಿನ ಆಕ್ಸೈಡ್ ಆಗಿ ಪರಿವರ್ತನೆ ಆಗುತ್ತದೆ. ಇಲ್ಲಿ ಸಮೀಕರಣವನ್ನು ಕೂಡ ಕೊಡಲಾಗಿದೆ. ಇನ್ನು ಹತ್ತನೇ ಪ್ರಶ್ನೆಗೆ ಆದೇಶನ ಕ್ರಿಯೆ ಹೈಡ್ರೋಜನ್ ಕಾರ್ಬ ಹೈಡ್ರೋಜನ್ ಹೈಡ್ರೋಕಾರ್ಬನ್ಗಳಲ್ಲಿ ಹೈಡ್ರೋಜನ್ ಪರಮಾಣುಗಳನ್ನು ಇತರೆ ಪರಮಾಣುಗಳು ಅಥವಾ ಪರಮಾಣು ಗುಂಪುಗಳನ್ನು ಸ್ಥಾನ ಬಲ್ಲ ಪಲ್ಲಟಗೊಳಿಸುವ ಕ್ರಿಯೆಗಳಿಗೆ ಆದೇಶನ ಕ್ರಿಯೆ ಎನ್ನುವರು. ಎರಡನೇ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಮಿಥೇನ್ ಸಾಮಾನ್ಯವಾಗಿ ಸೂರ್ಯನ ಬೆಳಕಿನ ಸಮಕ್ಷದಲ್ಲಿ ಕ್ಲೋರಿನ್ ಅನಿಲಗಳೊಂದಿಗೆ ವರ್ತಿಸುತ್ತವೆ. ಮೂರನೇ ಉದಾಹರಣೆ, ಮಿಥೇನ್ ಸಿ ಎಚ್ ಫೋರ್ ಅನ್ನು ಸೂರ್ಯನ ಬೆಳಕಿನ ಸಮಕ್ಷದಲ್ಲಿ ಕ್ಲೋರಿನ್ ಸಿ ಎಲ್ ಟು ಅನಿಲದೊಂದಿಗೆ ವರ್ತಿಸಿದಾಗ ಮಿಥೇನ್ ಒಂದು ಹೈಡ್ರೋಜನ್ ಅನ್ನು ಕ್ಲೋರಿನ್ ಆದೇಶಿಸುತ್ತೆ. ಇಲ್ಲಿ ಸಮೀಕರಣವನ್ನು ಕೊಡಲಾಗಿದೆ. ಹನ್ನೊಂದನೇ ಪ್ರಶ್ನೆ, ಕೊನೆಯ ಪ್ರಶ್ನೆಗೆ ಉತ್ತರ, ನಿಷೇಚನ ಕ್ರಿಯೆಯ ನಂತರ ಹೂವಿನಲ್ಲಿ ಈ ಕೆಳಗಿನ ಪ್ರಮುಖ ಬದಲಾವಣೆ ನಡೀತವೆ. ಒಂದನೇದು, ಅಂಡಾಂಶವು ಹೆಣ್ಣಾಗಿ ಹಣ್ಣಾಗಿ ಬೆಳೆಯುತ್ತದೆ. ನಿಷೇಚನ ನಂತರ ಅಂಡಾಂಶವು ದೊಡ್ಡದಾಗಿ ಬೆಳೆದು ಹಣ್ಣಿನ ರೂಪಕ್ಕೆ ಬರುತ್ತದೆ. ಎರಡನೇದು, ಅಂಡಾಂಶಗಳು ಬೀಜಗಳಾಗಿ ರೂಪುಗೊಳ್ಳುತ್ತವೆ. ಅಂಡಾಂಶದಲ್ಲಿರುವ ಅಂಡಾಣುಗಳು ಗಟ್ಟಿಯಾಗಿ ಬೆಳೆದು ಬೀಜಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಮೂರನೇದು, ದಳಗಳು ಕೇಸರಿ ಮತ್ತು ಶಲಾಕಾಗ್ರವು ಬಾಡಿ ಉದುರಿ ಹೋಗುತ್ತವೆ. ಹೂವಿನ ದಳಗಳು ಕೇಶರ ಮತ್ತು ಶಲಾಕಾಗ್ರ ಭಾಗಗಳು ಸಾಮಾನ್ಯವಾಗಿ ಬಾಡಿ ಬಿದ್ದು ಹೋಗುತ್ತವೆ. ನಾಲ್ಕನೇ, ಗರ್ಭಕೋಶ ಬೀ ಗರ್ಭಕೋಶ ಬೀಜದ ರಕ್ಷಣಾ ಕವಚವಾಗಿ ಬೆಳೆಯುತ್ತದೆ. ಅಂಡಾಣುಗಳು ಬೀಜಗಳಾದ ಮೇಲೆ ಅಂಡಾಣುವಿನ ಹೊರಗಡೆಯು ಬೀಜಕ್ಕೆ ರಕ್ಷಣಾ ಕವಚವಾಗಿ ಬೆಳೆಯುತ್ತೆ. ಆತ್ಮೀಯರೇ, ಈ ರೀತಿಯಾಗಿ ಒಂದು ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಫ್ ಎ ತ್ರೀ ಮಾದರಿ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರಗಳ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.